ಪರಪ್ಪನ ಅಗ್ರಹಾರದಲ್ಲಿ ಪವಿತ್ರ ಗೌಡ ಹೊಸ ವರಸೆಯನ್ನ ಶುರು ಮಾಡಿದ್ದಾರೆ. ಜಿಮ್ ಮಾಡಲು ಆಗ್ತಿಲ್ಲ ಅಂತ ಪವಿತ್ರ ಗೌಡ ಖ್ಯಾತೆಯನ್ನ ತೆಗಿತಾ ಇರುವಂಥದ್ದು. ಜಿಮ್ ಬೇರೆ ಮಾಡಬೇಕಂತೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಖ್ಯಾತೆ ತೆಗಿತಾ ಇರುವಂಥ ಪವಿತ್ರ ಗೌಡ, ಆರೋಪಿ ಸ್ಥಾನದಲ್ಲಿರುವಂಥ ಪವಿತ್ರ ಗೌಡ ಈಕೆ ಆರೋಪಿ ಸ್ಥಾನದಲ್ಲಿದ್ದಾರೆ. ಈಕೆಗೆ ಜಿಮ್ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಂತೆ. ಸರಿಯಾದ ರೀತಿಯಲ್ಲಿ ಊಟದ ವ್ಯವಸ್ಥೆ ಇಲ್ಲ, ಅಂದರೆ ಊಟ ರುಚಿ ಇಲ್ಲ ಅಂತೇಳಿ. ಅಲ್ಲ, ನೆಂಟರ ಮನೆಗೆ ಹೋಗಿದ್ದಾರಾ ಹೆಂಗೆ ಇವರು ಅಂತ. ನೆಂಟರ ಮನೆಗೆ ಹೋದರೆ ಅದು ಬೇರೆ ಬೇರೆ ರೀತಿಯ ಊಟದ ವ್ಯವಸ್ಥೆ ಮಾಡಿ ಕೊಡ್ತಾರೆ. ಸೊ ಬಂದಿರೋರಿಗೆ ಗೆಸ್ಟ್ಗೆ ಚೆನ್ನಾಗಿ ಊಟ ಮಾಡಿಕೊಡ್ಬೇಕು ಅಂತೇಳಿ. ಇದು ಪರಪ್ಪನ ಅಗ್ರಹಾರ, ಇದು ಜೈಲು. ಇದು ಆರೋಪಿಗಳಿಗೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಕೊಡಬೇಕು ಅದೇ ರೀತಿಯಾಗಿ ಟ್ರೀಟ್ಮೆಂಟ್ ಕೊಡಬೇಕು, ಅದಕ್ಕೆ ಒಂದು ಅರ್ಥ ಇರುತ್ತೆ. ಇಲ್ಲಿ ಸರಿಯಾದ ರೀತಿಯಲ್ಲಿ ಊಟ ಸಿಗ್ತಾ ಇಲ್ಲ, ಊಟ ರುಚಿ ಇಲ್ಲ, ನನಗೆ ಜಿಮ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಪವಿತ್ರ ಗೌಡ ಖ್ಯಾತೆ ತೆಗಿತಾ ಇರುವಂಥದ್ದು. ಹೊಸ ವರಸೆಯನ್ನು ಶುರು ಮಾಡಿಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.